Audio Jungle.
ಆಧುನಿಕತೆಯ ಕಾಲಘಟ್ಟದಲ್ಲಿ ಮನುಷ್ಯನ ಬದುಕಿಗೆ ಪೂರಕವಾದ ಸಂಸ್ಕಾರವನ್ನು ನೀಡುವ ದಾರ್ಶನಿಕರ ತತ್ವಗಳ ಬಗ್ಗೆ ಅಸಡ್ಡೆ ಹೊಂದಿದ ಕಾರಣದಿಂದಲೇ ಇಂದು ಸಮಾಜದಲ್ಲಿ ಸಾಮರಸ್ಯ, ಸೌಹಾರ್ದತೆ ಹಾಳಾಗಿ ಅನಾಹುತಕ್ಕೆ ಕಾರಣವಾಗಿದೆ ಎಂದು ಆದಿಚುಂಚನಗಿರಿ ಹಾಸನ ಶಾಖಾ ಮಠದ ಪೂಜ್ಯ ಶ್ರೀ ಶ್ರೀ ಶಂಭುನಾಥ ಸ್ವಾಮೀಜಿಗಳು ಕಳವಳ ವ್ಯಕ್ತಪಡಿಸಿದ್ದಾರೆ. ಪಟ್ಟಣದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಕೆಂಪೇಗೌಡ ಸೇವಾ ಸಮಿತಿ, ತಾಲೂಕು ಒಕ್ಕಲಿಗರ ಸಂಘ ಯುವ ಘಟಕ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ ಸಮಾರಂಭದಲ್ಲಿ ಮಾತನಾಡಿದ ಅವರು, ದಿನ ಕಳೆದಂತೆ ಮನುಷ್ಯರಲ್ಲಿ ಸ್ವಾರ್ಥತೆ ಹೆಚ್ಚುತ್ತಿದೆ, ಸೇವಾ ಗುಣಗಳು ಕ್ಷೀಣಿಸುತ್ತಾ ನಾನು ಎಂಬ ಅಹಂ ಆವರಿಸಿದೆ. ಈ ಕಾರಣದಿಂದ ಜಾತಿ ಜಾತಿ ಮತ್ತು ಧರ್ಮ ಧರ್ಮದ ನಡುವೆ ಕೋಮು ಗಲಭೆಗಳ ಸೃಷ್ಟಿಯಾಗುತ್ತಾ ದೇಶದ ಬೆಳವಣಿಗೆಗೆ ಮಾರಕವಾಗಿದೆ ಎಂದ ಅವರು, ಬುದ್ಧ, ಬಸವ, ಅಂಬೇಡ್ಕರ್, ಕನಕದಾಸರು ಈ ನಾಡಿಗೆ ನೀಡಿದ ಸಂದೇಶಗಳು ಮನುಕುಲ ಅಳವಡಿಸಿಕೊಳ್ಳಬೇಕಿದೆ ಎಂದ ಅವರು, ಇಂತಹ ದಾರ್ಶನಿಕತೆಯಲ್ಲಿ ಆಡಳಿತ ನಡೆಸಿ ವಿಶ್ವವೇ ಮೆಚ್ಚುವ ಬೆಂಗಳೂರನ್ನು ನಿರ್ಮಿಸಿದ ಕೀರ್ತಿ ಕೆಂಪೇಗೌಡರಿಗೆ ಸಲ್ಲುತ್ತದೆ. ಅವರು ಎಂದಿಗೂ ಒಂದು ಜಾತಿ ಅಥವಾ ವರ್ಗಕ್ಕೆ ಸೀಮಿತವಾಗಿಲ್ಲ. ಒಕ್ಕಲುತನಕ್ಕೆ ಅಗತ್ಯವಾದ ನೀರಾವರಿ ಸೌಲಭ್ಯವನ್ನು ಒದಗಿಸಿ ಕಲ್ಯಾಣ ರಾಜ್ಯಕ್ಕೆ ಮುನ್ನುಡಿ ಬರೆದಿದ್ದಾರೆ. ಇಂತಹ ಮಹಾನ್ ನಾಯಕ ಕೆಂಪೇಗೌಡರ ಜಯಂತಿಯನ್ನು ಸ್ಥಳೀಯ ಶಾಸಕರಾದ ಎಚ್.ಕೆ. ಸುರೇಶ್ ಉಪಸ್ಥಿತಿಯಲ್ಲಿ ನಡೆಸಿದ್ದು ನಿಜಕ್ಕೂ ಅಗಮ್ಯವಾಗಿದೆ ಎಂದರು. ಬೇಲೂರು ಶಾಸಕ ಎಚ್.ಕೆ. ಸುರೇಶ್ ಮಾತನಾಡಿ, ಬೇಲೂರು ಹೊಯ್ಸಳರ ನಾಡು. ಇಲ್ಲಿ ಎಲ್ಲಿ ಯಾವುದೇ ಕಾರ್ಯಕ್ರಮಗಳು ನಡೆದರೂ ಕೂಡ ಸೌಹಾರ್ದತೆಯಿಂದ ನಡೆಯುವ ಪರಿಪಾಠ ನಡೆದುಕೊಂಡು ಬಂದಿದೆ. ಕೆಂಪೇಗೌಡರು ಬಹುದೊಡ್ಡ ಆಸ್ತಿ. ಅವರ ಆಡಳಿತ ಅವಧಿಯಲ್ಲಿನ ಸಾಮಾಜಿಕ ಮತ್ತು ಜನಪರ ಸುಧಾರಣೆಯನ್ನು ಮೈಸೂರು ಸಂಸ್ಥಾನದವರೇ ಅಳವಡಿಸಿಕೊಂಡ ಬಗ್ಗೆ ಉಲ್ಲೇಖವಿದೆ. ಕಾಯಕ ಪ್ರಜ್ಞೆಯನ್ನು ಜಾಗೃತಿಗೊಳಿಸಿದ 12ನೇ ಶತಮಾನದ ಬಸವಣ್ಣನವರ ಆದರ್ಶಗಳನ್ನು ಕೂಡ ಜನತೆ ಅಳವಡಿಸಿಕೊಳ್ಳಬೇಕಿದೆ. ವಿಶೇಷವಾಗಿ ಹಾಸನ ಜಿಲ್ಲೆಯ ಬೇಲೂರಿನಲ್ಲಿ ಮಾತ್ರ ನಾಡಪ್ರಭು ಕೆಂಪೇಗೌಡರ ಪುತ್ಥಳಿಯನ್ನು ಕಾಣಲು ಸಾಧ್ಯವಾಗಿದೆ. ಇಂದಿನ ಕಾರ್ಯಕ್ರಮದಲ್ಲಿ ಇಲ್ಲಿನ ಯುವ ಪಡೆಯ ಕೆಲಸ ಸಾರ್ಥಕವಾಗಿದೆ. ಮುಂದಿನ ದಿನಗಳಲ್ಲಿ ಅರ್ಥಪೂರ್ಣತೆ ಕಾರ್ಯಗಳನ್ನು ನಡೆಸುವ ಬಗ್ಗೆ ಇಂಗಿತವನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕಿನ ಪ್ರಗತಿಪರ ರೈತರು ಹಾಗೂ ವಿದ್ಯಾರ್ಥಿಗಳಿಗೆ ಅಭಿನಂದನೆ ಸಲ್ಲಿಸಲಾಯಿತು. ಉಳಿದಂತೆ ಸಮಾರಂಭದಲ್ಲಿ ಹಾಸನ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಡಾಕ್ಟರ್ ಎಚ್.ಎಲ್. ಮಲ್ಲೇಶ್ ಗೌಡ, ಪದಾಧಿಕಾರಿಗಳಾದ MA Nagaraj, Mallesh Gowda, CM Prithvi, Ravikumar, Puttaswamygowda, Ganesh, Lohith, Bhojegowda, Yuvarajegowda, Vijaykumar, Banasavara Ashwath, Abhigowda, MD Dinesh, Bharatigowda, Maruti Chandru, Basavara ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು.
ಕೆಂಪೇಗೌಡರ ಜಯಂತಿಯನ್ನು ಬಹಳ ವಿಶೇಷವಾಗಿ ನಾವೆಲ್ಲ ಆಚರಣೆಯನ್ನು ಮಾಡಿ ಗಳಿಂದಲೂ ಅವರವರು ತಮ್ಮ ತಮ್ಮ ಜಾತಿಯನ್ನ ಧರ್ಮಗಳನ್ನ ಮೀರಿ ಬೆರೆದಂಥವರು ಅವರಿಗೆ ದಾರ್ಶನಿಕ ವ್ಯಕ್ತಿಗಳು, ಪ್ರಾತಸ್ಮರಣೀಯರು ಅಂತ ಹೇಳ್ತೀವಿ. ಅವತ್ತು ಕೂಡ ತಂದೆ ತಾಯಿಗಳಿದ್ರು ತನ್ನ ಮಕ್ಕಳಿಗೆ ಆಶೀರ್ವಾದ ಮಾಡ್ತಿದ್ರು. ಏನಂತ ಅಂದ್ರೆ, ಏನಾದ್ರೂ ನಮಸ್ಕಾರ ಮಾಡಿದ್ರೆ ಆಚಾರ ಕಲಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡ ಮಣಿಯಾಗು, ಮಾತಿನಲ್ಲಿ ಚೂಡ ಮಣಿಯಾಗು, ಎಲೆಕಂದ ಜ್ಯೋತಿಯೇ ನೀನಾಗು ಜಗಕ್ಕೆಲ್ಲ ಅಂತೇಳಿ ನಮ್ಮ ಹಿರಿಯರು ಆಶೀರ್ವಾದ ಮಾಡ್ತಿದ್ರು. ಒಂದೇ ಮಾತನ್ನು ಹೇಳ್ತಿದ್ರು, ವೇದ ಓದಿ ಏನೇನೋ ಪಂಡಿತರಾದ್ರೂ ಬಂದ್ರು ಕೂಡ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ನಮ್ಮೆಲ್ಲ ತಾಯಂದಿರು ರಾಗಿ ಬೀಸುವಾಗ ನಮ್ಮ ಹೆಣ್ಮಕ್ಳನ್ನ ಬೇರೆ ಕಡೆ ಮದುವೆ ಮಾಡಿಕೊಟ್ರೆ ಅಲ್ಲೋಗಿ ಅಪ್ಪನ ಮನೆ ದೇವ್ರ ನೆನಿಲೋ ಗಂಡನ ಮನೆ ದೇವ್ರ ನೆನಿಲೋ ಅಂತೇಳಿ ಚಿಂತೆ ಮಾಡ್ಬೇಕಾದ್ರೆ ಯಾರು ನೆನೆದ್ ಬೇಡ. ಅಪ್ಪನ ಮನೆ ದೇವ್ರ ನೆನೆಸ್ಕೊಂಡ್ರೆ ಏನಾಗುತ್ತೆ? ಗಂಡನ ಮನೆಗೆ ಸಿಟ್ಟು. ಗಂಡನ ಮನೆ ದೇವ್ರ ಪೂಜೆ ಮಾಡಿದ್ರೆ ಅಪ್ಪನ ಮನೆ ಎಲ್ಲೋ ಮರ್ತಂಗಾಗುತ್ತೆ ಅಂತೇಳಿ ಪ್ರೀತಿ ಇದಿರೋದು ಯಾರಿಗಪ್ಪ ಅಂತ ಅಂದ್ರೆ ತಾಯಿ ಹೃದಯಕ್ಕೆ ಮಾತ್ರ.
ನೋಡಿಕೊಂಡಂತಹ ಪ್ರಭುಗಳು ಅವರು. ಹಾಗಾಗಿ ನಿಜಾರ್ಥದಲ್ಲಿ ಅವರು ನಾಡಪ್ರಭುಗಳು. ಆ ನಾಡಪ್ರಭುಗಳ ಹಿರಿಮೆ ನಾವು ಬಹುಶಃ ನಮಗೆ ಅನ್ನಿಸ್ತಾ ಇದೆ ಇತ್ತೀಚೆಗೆ, ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರು, ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರು ಅನ್ನುವಂಥದ್ದಷ್ಟೇ ನಮಗೆ ಹಿರಿಮೆಯ ಸಂಗತಿಯಾಗಿ ಕಾಣ್ತಾ ಇದೆ. ಅದು ಒಂದು ಮಹತ್ತರವಾದ ಸಂಗತಿ, ಅದನ್ನು ನಾನು ಒಪ್ಕೊಂತೇನೆ. ಆದರೆ ಅದಕ್ಕಿಂತ ಮಹತ್ತರವಾದ ಸಂಗತಿ ಅನೇಕ ಇದ್ದಾವೆ. ಕೆಂಪೇಗೌಡರ ವಂಶಸ್ಥರು ಜಗತ್ಪ್ರಸಿದ್ಧವಾದ ವಿಜಯನಗರದ ಅರಸರ ಅತ್ಯಂತ ಪರಮಾಪ್ತರು. ವಿಜಯನಗರದ ಅರಸರು ಪ್ರಪಂಚದ ಇತಿಹಾಸದಲ್ಲಿ, ಜಾಗತಿಕ ಇತಿಹಾಸದಲ್ಲಿ ಉಲ್ಲೇಖಾರ್ಹ ಪ್ರಭುಗಳು.
ಎಲ್ಲ ಸಮಾಜನೂ ಸೇರಿ ಮಾಡ್ತಕ್ಕಂಥ ವಿಶೇಷವಾದ ಒಂದು ಸಂಕಲ್ಪ ಇರ್ತಕ್ಕಂಥದ್ದು ಅದು ಬೇಲೂರು ವಿಧಾನಸಭಾ ಕ್ಷೇತ್ರ, ಅದರಲ್ಲೂ ವಿಶೇಷವಾಗಿ ಬೇಲೂರು ತಾಲೂಕಲ್ಲಿ ಅಂತಕ್ಕಂಥದ್ದನ್ನ ನಾನು ಕಳೆದ 7 ಸಹ ತುಂಬಾ ಖುಷಿಯಾದಂಥ ವಿಚಾರ. ನಾನು ಏನನ್ನ ಮಾತಾಡಬೇಕು ಅನ್ಕೊಂಡಿದ್ದೆ ಅದನ್ನೆಲ್ಲ ನಮ್ಮ ಮಲ್ಲೇಶ್ ಗೌಡರು ಮಾತಾಡಿದ್ರು. ಇಡೀ ವಿಶ್ವದಲ್ಲಿ ಏನಾದರೂ ಸಹ ಇವತ್ತು ವಿಶೇಷವಾಗಿ ಕರ್ನಾಟಕ ರಾಜಧಾನಿಯಾದಂಥ ಬೆಂಗಳೂರನ್ನ ಯಾರಾದರೂ ಸಹ ಗೌರವಿಸ್ತಾ ಇದ್ದಾರೆ ಅಂತಂದ್ರೆ ಅದು ಸನ್ಮಾನ್ಯ ನಾಡಪ್ರಭು ಕೆಂಪೇಗೌಡರ ಒಂದು ಕೃಪಾ ಕಟಾಕ್ಷದಿಂದ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ.